Hello everyone, welcome to Sri boutique. ಇವತ್ತು ನಾನು ನಿಮಗೆ ಬ್ಲೌಸ್ದು ಸೈಡ್ ಫಿಟ್ಟಿಂಗನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೈಡ್ ಫಿಟ್ಟಿಂಗ್ ಮಾಡಬೇಕಂದ್ರೆ ಬ್ಲೌಸಿಗೆ ಮೇನಾಗಿ ಈ ಥರ ಕಂಪ್ಲೀಟ್ ಬ್ಲೌಸ್ನ ಈ ಥರ ಅರೇಂಜ್ ಮಾಡ್ಕೋಬೇಕು. ಅರೇಂಜ್ ಮಾಡಿಕೊಂಡು ಈ ಎಂಡು ಮತ್ತು ಈ ಕಡೆ ಎಂಡ್ ನಿಮಗೆ ಕಂಪ್ಲೀಟ್ ಕಾಣಿಸ್ತಾ ಇದೆ ಅಂದ್ಕೊತೀನಿ ಬ್ಲೌಸು. ಇವೆರಡು ಎಂಡಲ್ಲಿ ನಾವು ಸ್ಟಿಚಸ್ನ ಹಾಕೋಬೇಕು, ಎಂಡ್ ಎಂಡ್ ಸ್ಟಿಚಸ್ ಹಾಕೋಬೇಕು. ಹಾಕ್ಕೊಂಡು ನಾವು ಫಿಟ್ಟಿಂಗು ಅವ್ರದ್ದು ಮೆಜರ್ಮೆಂಟ್ ಏನಿದೆಯಲ್ಲ ಅದ್ರ ಪ್ರಕಾರ ಸ್ಟಿಚಿಂಗ್ ಮಾಡ್ಕೋಬೇಕಾಗುತ್ತೆ. ಇವಾಗ ಎಂಡಲ್ಲಿ ನಾವು ಸ್ಟಿಚ್ ಹಾಕೊಳ್ಳೋಣ. ಈ ಥರ ಒಂದು 1/4 ಇಂಚು ಡಿಸ್ಟೆನ್ಸಲ್ಲಿ ಸ್ಟಿಚ್ ಹಾಕೊಂಡ್ಬಿಡಬೇಕು. ಈ ಕಡೆ ಕೂಡ ಅದೇ ರೀತಿ ಎಂಡಲ್ಲಿ ಒಂದು ಸ್ಟಿಚ್ ಹಾಕೋಬೇಕಾಗುತ್ತೆ. ಈ ಥರ ಎಂಡಲ್ಲಿ ಸ್ಟಿಚ್ ಹಾಕೊಂಡ್ಮೇಲೆ ಟೋಟಲ್ ಅವ್ರದ್ದು ಬ್ಲೌಸ್ ಮೆಜರ್ಮೆಂಟ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಇದು ಅವ್ರದ್ದು ಮೆಜರ್ಮೆಂಟಿಗೆ ಕೊಟ್ಟಿರೋ ಬ್ಲೌಸು. ಅವ್ರು ಬ್ಲೌಸ್ ಮೆಜರ್ಮೆಂಟ್ ಕೊಟ್ಟಿದ್ದಾರಲ್ಲ ಅದರದ್ದೇ ಮೆಜರ್ಮೆಂಟ್ ತೊಗೋಬೇಕು. ಈ ಥರ ಕೆಳಗಡೆ ಏನಿರುತ್ತಲ್ಲ ಲಾಸ್ಟ್ ಎಂಡ್ ಅಲ್ಲಿದು ಮೆಜರ್ ಮಾಡ್ಕೊತ ಹೋಗ್ಬೇಕು ನಾವು. ಈ ಥರ ಟೋಟಲ್ ಸರೌಂಡಿಂಗ್ ವೆಸ್ಟ್ ಏನಿದೆಯಲ್ಲ ಟೋಟಲ್ ವೆಸ್ಟ್ ಮೆಜರ್ ಮಾಡ್ಕೋಬೇಕು. 33.5 ಅಲ್ಲ 33.5.2, 33.75 ಇದೆ. ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? 33.75 ಇದೆ ಇವ್ರದ್ದು. ಸೊ ಇದರಲ್ಲಿ ಕೂಡ ನಾವು ಅದನ್ನೇ ಮೆಜರ್ ಮಾಡ್ಕೋಬೇಕಾಗುತ್ತೆ. ಈ ಬ್ಲೌಸನ್ನು ತಗೊಂಡು ಈ ಥರ ಇಲ್ಲಿಂದ ಹಿಡಿದು ಈ ಥರ ಮೆಜರ್ ಮಾಡ್ಕೊತ ಹೋಗಬೇಕು. 33.75 ಇದೆ ಅಲ್ವಾ, ಸೇಮ್ 33.75 ಇದರಲ್ಲಿ ಕೂಡ ನಾವು ಈ ಥರ ಮೆಜರ್ ಮಾಡಬೇಕು. ಎಲ್ಲಿಗೆ ಬಂತು ಇದು? 33.75 ಇಲ್ಲಿಗೆ ಬಂದಿದೆ. ಇಲ್ಲಿಗೆ ಒಂದು ಬೆರಳನ್ನು ಇಟ್ಕೊಂಡಿರ್ಬೇಕು. ಇಲ್ಲಿ ಇದೇನು ಉಳಿದಿದೆಯಲ್ಲ ಆ ಫ್ಯಾಬ್ರಿಕ್ನ ಡಬಲ್ ಫೋಲ್ಡ್ ಮಾಡಿ ಈ ಥರ ಮಾಡಬೇಕು.
ಇಲ್ಲಿಂದ ಫೋಲ್ಡ್ ಮಾಡಿದ್ರಲ್ಲ, ಟೋಟಲ್ ಎಷ್ಟಿದೆ? 4.5 ಮೇಲೆ 1 ಪಾಯಿಂಟ್ ಇದೆ, ಒಂದು ಗೆರೆ. 4.5 ಮೇಲೆ ಒಂದು ಗೆರೆ ಅಂದರೆ ಇದರಲ್ಲಿ ಅರ್ಧ ಎಷ್ಟಾಗುತ್ತೆ? 2 ಕಾಲು ಮೇಲೆ ಒಂದು ಸ್ವಲ್ಪ. 4.5 ಮೇಲೆ ಒಂದು ಗೆರೆ ಅಂದರೆ 2 ಕಾಲು ಮೇಲೆ ಒಂದು ಸ್ವಲ್ಪ. ಈ ಥರ ಫ್ರಂಟ್ ಪಾರ್ಟ್ ಮೇಲೆ ಬರೋ ಥರ ಅರೇಂಜ್ ಮಾಡ್ಕೋಬೇಕು. ಈ ಥರ ಅರೇಂಜ್ ಮಾಡಿಕೊಂಡು ಫ್ರಂಟ್ ಪಾರ್ಟ್ ಮೇಲೆ ಬರೋ ಥರ ಅರೇಂಜ್ ಮಾಡಿಕೊಂಡು 2 ಕಾಲು ಮೇಲೆ ಒಂದು ಸ್ವಲ್ಪ ಬರೋ ಥರ ಒಂದು ಮಾರ್ಕ್ ಮಾಡ್ಕೋಬೇಕು. ಓಕೆನಾ? ಈ ಕಡೆ ಕೂಡ ಸೇಮ್ ಆ್ಯಸ್ it is ಅದೇ ಥರ 2 ಕಾಲು ಮೇಲೆ ಒಂದು ಗೆರೆ ಥರ. ಇದು ತುಂಬ ಪರ್ಫೆಕ್ಟಾಗಿ ಬರುತ್ತೆ, ನಿಮಗೆ ಸ್ವಲ್ಪ ಕೂಡ ಹೆಚ್ಚು ಕಡಿಮೆ ಆಗೋದಿಲ್ಲ. ನೆಕ್ಸ್ಟು ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ ಅಂತ ನೋಡ್ಕೋಬೇಕು. 8.75 ಇದೆ ಆರ್ಮೋಲ್ ರೌಂಡಿಂಗ್ ಇವ್ರದ್ದು. ಸೊ ನೀವು ಅದರಲ್ಲಿ ಯಾವ ಥರ ನೋಡ್ಕೊಂಡಿದ್ರಲ್ಲ ಅದೇ ಥರ ಇದರಲ್ಲೂ ಕೂಡ 8.75ಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಕಾಣಿಸ್ತಾ ಇದೆ ಅಲ್ವಾ ನಿಮಗೆ ಮಾರ್ಕಿಂಗ್ಸ್ ಎಲ್ಲ? ನೆಕ್ಸ್ಟ್ ಸ್ಲೀವ್ ರೌಂಡ್ 6 ಇದೆ. ಓಕೆನಾ? ನೋಡಿ ಇಲ್ಲಿ ಸ್ಟಿಚಸ್ ಹತ್ರ ಎಷ್ಟಿದೆ? 6 ಇದೆ. ನೀವು ಇದರಲ್ಲಿ ಕೂಡ 6ಗೆ ನೀಟಾಗಿ ಇದನ್ನು ಈ ಥರ ಸ್ಟಿಫಾಗಿ ಹಿಡ್ಕೊಂಡು 6ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇದು ನೀಟಾಗಿ ಅಬ್ಸರ್ವ್ ಮಾಡಿ. ಇದೇ ಮೇನ್ ನಿಮಗೆ ಫಿಟ್ಟಿಂಗ್ ಚೆನ್ನಾಗಿ ಬರೋಕ್ಕೆ ಮೇನ್ ರೀಸನ್ ಇದೆ. ಸ್ಟ್ರೇಟಾಗಿ ಒಂದು ಸ್ಟ್ರೇಟ್ ಲೈನ್ನ ಇಲ್ಲಿ ನೀವು ಡ್ರಾ ಮಾಡ್ಕೋಬೇಕಾಗುತ್ತೆ. ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿ ನಿಮಗೆ ಸರಿಯಾಗಿ ಬಂದಿಲ್ಲ ಅಂದರೆ ಕಟ್ಟಿಂಗಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅರ್ಥ. ನೋಡಿದರೆ ಸ್ಟ್ರೇಟ್ ಲೈನ್ ಬಂದಿದೆ ಇದರಲ್ಲಿ. ಓಕೆನಾ? ಇಲ್ಲಿ ಈ ಥರ ಈ ಥರ ಏನೂ ಬಂದಿಲ್ಲ, ಕರೆಕ್ಟಾಗಿ ಸ್ಟ್ರೇಟ್ ಲೈನ್ ಬಂದಿದೆ. ಸೇಮ್ ಆ್ಯಸ್ it is ಆ ಕಡೆ ಕೂಡ ಇದೇ ಥರ ಮಾಡಿಕೊಂಡು ಸ್ಟಿಚಸ್ ಹಾಕ್ಕೊಂಬಿಡೋದು. ಈಗ ಎಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಮಾರ್ಕ್ ಮಾಡ್ಕೊಂಡಿದ್ದ ಪ್ಲೇಸಿಗೆ ನಾವೀಗ ಸ್ಟಿಚಸ್ನ ಹಾಕೋಬೇಕು. ಸ್ಟಾರ್ಟಿಂಗು ಒಂದು ಸ್ವಲ್ಪ ರಫ್ ರಫ್ ಮಾಡ್ಕೋಬೇಕು, ಅಂದರೆ ನಿಮಗೆ ಸ್ಟಿಚಸ್ ಬಿಚ್ಚೋಗೋದಿಲ್ಲ. ಈ ಥರ ನೀಟಾಗಿ ಸ್ಟ್ರೇಟಾಗಿ ಇಟ್ಕೊಂಡು ಕಾಣಿಸ್ತಾ ಇದೆ ಅಲ್ವಾ?
ನಿಧಾನವಾಗಿ ಈ ಥರ ಸ್ಟಿಚ್ ಹಾಕ್ಕೋಬೇಕು. ನೆಕ್ಸ್ಟು ಅದ್ರ ಪಕ್ಕದಲ್ಲೇ ಕಾಲಿಂಚು ಡಿಸ್ಟೆನ್ಸಲ್ಲಿ ಒಂದೊಂದು ಸ್ಟಿಚ್ಚು 4 ಸ್ಟಿಚಸ್ನ ಹಾಕ್ಕೋಬೇಕು. ಈ ಥರ ಸ್ಟಾರ್ಟಿಂಗು ಮತ್ತು ಎಂಡಿಂಗು ಎರಡೂ ಕಡೆ ಕೂಡ ರಫ್ ಮಾಡ್ಕೋಬೇಕಾಗತ್ತೆ. 3 3 ಸ್ಟಿಚಸ್ ಹಾಕಿದ್ರೂ ಸಾಕಾಗುತ್ತೆ. ಸ್ಟಾರ್ಟ್ ಈ ಥರ ಇನ್ನೂ ಒಂದು ಸೈಡ್ ಕೂಡ ನಾವು ಸ್ಟಿಚಸ್ನ ಹಾಕೋಬೇಕು ನೀಟಾಗಿ. ಈ ಥರ ಹಾಕಬೇಕಾದ್ರೆ ಎಲ್ಲ ಅಪ್ ಸೈಡ್ ಬಂದಿರಬೇಕು, ಇವೆಲ್ಲ ಡೌನ್ ಸೈಡ್ ಈ ಕಡೆ ಹೋಗಬಾರ್ದು, ಈ ಕಡೆನೇ ಬರಬೇಕು. ಈ ಥರ ಅರೇಂಜ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕಬೇಕು. ಅಂದರೆ ನಾವು ವೇರ್ ಮಾಡಿದಾಗ ಕೂಡ ತುಂಬ ಕಂಫರ್ಟಾಗಿ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಸೇಮ್ ಆ್ಯಸ್ it is ಕಾಲು ಕಾಲು ಇಂಚು ಡಿಸ್ಟೆನ್ಸಲ್ಲಿ 3 ಹೊಲಿಗೆನ ಹಾಕೊಂಡ್ಬಿಡ್ಬೇಕು. ನಿಮಗೆ ನಾನು ಕಂಪ್ಲೀಟ್ ವಿಡಿಯೋ ತೋರಿಸಿದ್ದೀನಿ. ಎಲ್ಲ ವಿಡಿಯೋ ಹೇಗೆ ಅನ್ನಿಸ್ತು, ಬ್ಲೌಸಿಂದ ಕಂಪ್ಲೀಟ್ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಾಮೆಂಟ್ ಮಾಡಿ. ನಾನು ನಿಮಗೋಸ್ಕರ ನಾರ್ಮಲಾಗಿ ಸ್ಟಿಚ್ ಮಾಡಿದರೆ ಇಷ್ಟೊತ್ತು ಆಗೋದೇ ಇಲ್ಲ ಬ್ಲೌಸು. ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಇದರಲ್ಲಿ ಶ್ರಮ ತುಂಬ ಜಾಸ್ತಿನೇ ಇರುತ್ತೆ. ನಿಮಗೆಲ್ಲ ಇದು ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಾಮೆಂಟ್ ಮಾಡಿ. ಯಾರಿಗೆಲ್ಲ ನನ್ನ ಬ್ಲೌಸು ಸ್ಟಿಚಿಂಗ್ ಮೆಥಡ್ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.